Hi hello, welcome back to my YouTube channel. ನಾನು ನಿಮ್ಮ ಪ್ರೀತಿಯ Manjunath Varsha. ನಾವು ಇವತ್ತು ಏನೇನು ತೊಗೊಂಬಂದಿದ್ದೀನಿ ಅಂತ ಅದನ್ನು ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಹೊಲ್ದ ಹತ್ರಕ್ಕೆ ಹೋಗಿದ್ವಲ್ಲ, ಆವಾಗ ಏನೇನು ತೊಗೊಂಬಂದಿದ್ದೀವಿ ಮತ್ತು ಮನೇಲಿ ಫ್ರೆಶ್ಶಾಗಿ ಹಳ್ಳಿ ಕಡೆ ಯಾವ ಥರ ಫ್ರೆಶ್ ಆಗಿರುವಂತಹ ತರಕಾರಿ ಸಿಕ್ಕುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಆ ಸಿಟಿ ಕಡೆ ಎಲ್ಲ ಇದನ್ನೆಲ್ಲ ಕಾಸು ಕೊಟ್ಟೆ ತೊಗೊತಾರೆ, ನಮ್ಮ ಅಪ್ಪ ಅಮ್ಮನೂ ಕೂಡ. ಬಟ್ ಆದರೆ ನಾವು ನೋಡಿ ಇದನ್ನು ಕೀಳಕ್ಕೆ ಹೋಗಿದ್ರಲ್ಲ ಅವರೆಕಾಯಿ, ಅದರಲ್ಲಿ ಅವರೆಕಾಯಿ ಕೊಟ್ಟವ್ರೆ ಇಷ್ಟು ನಮಗೆ ಅಂತ. ಒಂದು ಕೂಡ ಹುಳ ಎಲ್ಲ ಎಷ್ಟು ಫ್ರೆಶ್ ಆಗಿತ್ತು, ಎಷ್ಟು ಚೆನ್ನಾಗಿತ್ತು. ಮತ್ತು ಎಷ್ಟು ಸ್ವಲ್ಪ ಇದು ಒಗಡು ಅಂತಾರಲ್ಲ, ಅದು ಕೂಡ ಇಲ್ಲ, ತುಂಬ ಚೆನ್ನಾಗಿತ್ತು. ಹಸಿರು ಕಾಯಿ ಎಷ್ಟೋ ದಿವಸ ಕಿತ್ತಿರೋ ಕಾಯೆಲ್ಲ ತಿಂತಾರೆ. ಬಟ್ ಆದರೆ ಇಲ್ಲಿ ನಾವು ಅವಾಗ ಕಿತ್ತು ತಗೊಂಬಂದಿರೋಂತಹ ಫ್ರೆಶ್ ಕಾಯಿ ಇದು. ನಾನು ಸುಲಿದ್ಬಿಟ್ಟು ನೆನೆಹಾಕೋಣ, ನಾಳೆನೂ ಹೋಗ್ತಾರೆ ಕಾಯಿ ಕೀಳೋಕ್ಕೆ. ಆವಾಗ ಕಿತ್ಬಿಟ್ಟು ಎಲ್ಲ ಒಟ್ಟಿಗೆ ಆಗುತ್ತೆ. ಕಿತ್ಬಿಟ್ಟು ನೆನೆಹಾಕಿದ್ರೆ ಇದ್ಕಿದ ಬೇಳೆ ಸಾರು ಮಾಡ್ಬೋದು ಅಂತ ಅದನ್ನು ಹಾಗೆ ಇಟ್ಟಿದ್ದೀನಿ. ಮತ್ತು ನಮ್ಮ ಮನೇಲಿ ಜೋಳ ತಂದಿದ್ದರೆ ಎಲ್ಲ ಸುಲಿದು ಇಟ್ಟಿದ್ದೀವಿ. ಎಷ್ಟಾಯಿತು ಜೋಳ ಅಂತ ತೋರಿಸ್ತೀನಿ. ಅದೆಲ್ಲ ಪುಕ್ಕ, ಇದೆಲ್ಲ ಸಿಪ್ಪೆ, ಇದೆಲ್ಲ ಕಾಯಿ. ತುಂಬ ಎಳೆದಂದರೆ ಎಳೆದು ತುಂಬ ಚೆನ್ನಾಗಿತ್ತು. ಅದನ್ನು ಬೇಯಿಸಿ ನಾವು ತಿಂತೀವಿ, ಚೆನ್ನಾಗಿರುತ್ತೆ. ಹಿಂಗಿದ್ರೇ ಚೆನ್ನಾಗಿರುತ್ತೆ, ತುಂಬ ಬಲ್ತು ಬಿಟ್ಟರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾವು ಹಿಂಗೆ ತಿಂತೀವಿ. ನೋಡಿ ಇವಾಗೆಲ್ಲ ಕುಕ್ಕರ್ಗೆಲ್ಲ ಹಾಕಿ, ಕುಕ್ಕರಲ್ಲಿ ಕೂಗ್ಸೋ ಅವಶ್ಯಕತೆಯೂ ಕೂಡ ಇರಲ್ಲ. ಸುಮ್ಮನೆ ಹಂಗೆ ಸ್ವಲ್ಪ ಬಿಸಿ ಮಾಡಿದ್ರೆ ಉಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದಕ್ಕೋಸ್ಕರ ಇದನ್ನೆಲ್ಲ ತಗೊಂಡು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಮುಂದ್ಗಡೆ ಇರುತ್ತಲ್ಲ ಎಳೆದು, ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಆಮೇಲೆ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಅದು ಮುಂದ್ಗಡೆ ಮೂತಿ, ಅದನ್ನೆಲ್ಲ ಕಟ್ ಮಾಡಿ ಹಾಕಿದ್ರೆ ಅದೆಲ್ಲ ದಿಂಡಲ್ವ, ತಿನ್ನೋದಕ್ಕಾಗಲ್ಲ. ಅದಕ್ಕೆ ಈ ಥರ ನೀಟಾಗಿ ಕಟ್ ಮಾಡಿ ಆ ಸಿಪ್ಪೆಲ್ಲ ತೆಗೆದ್ಬಿಟ್ಟು, ಆ ಜಿಂಗೆಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡಿ ಒಂದು ಸತಿ ವಾಶ್ ಮಾಡಿ ನೀರಲ್ಲಿ, ಯಾಕೆ ಅಂದರೆ ಔಷಧಿ ಹೊಡೆದಿರ್ತಾರೆ, ಅದಕ್ಕೋಸ್ಕರ ನಾವು ವಾಶ್ ಮಾಡಿ ತಿನ್ನಬೇಕು. ಯಾವುದೇ ಪದಾರ್ಥ ತಂದರೂ ಅಷ್ಟೇ, ಕಾಯಿ ತಂದರೂ ಅಷ್ಟೇ, ಮತ್ತು ಇದನ್ನು ತಂದರೂ ನೀಟಾಗಿ ವಾಶ್ ಮಾಡಿ ತಿನ್ನಬೇಕು. ಏಕೆಂದರೆ ಡೈರೆಕ್ಟಾಗಿ ನಾವು ನೋಡ್ತೀವಲ್ಲ ಔಷಧಿ ಹೊಡೆಯೋದೆಲ್ಲ, ಅದಕ್ಕೋಸ್ಕರ ನಾವು ವಾಶ್ ಮಾಡಿ ತಿಂತೀವಿ. ನೋಡಿ ಈ ಥರ ಮುಂದ್ಗಡೆ ಮೂತಿ ಎಲ್ಲ ನೀಟಾಗಿ ಮುರಿದ್ಬಿಟ್ಟು ಕುಕ್ಕರ್ ತುಂಬ ಆಯಿತು. ಕುಕ್ಕರ್ 5 ಲೀಟ್ರ್ ಕುಕ್ಕರ್ ಇದು, 5 ಲೀಟ್ರ್ ಕುಕ್ಕರ್ ತುಂಬಾ ಆಯಿತು. ಮತ್ತು ಹುರುಳಿಕಾಯಿ ಕೀಳೋಕೆ ಹೋಗಿದ್ರಲ್ಲ, ಆವಾಗ ಹುರುಳಿಕಾಯಿ ತಂದಿದ್ದರು. ನೋಡಿ ಎಷ್ಟು ಎಳೆದು, ಮುರಿದು ತೋರಿಸ್ತೀನಿ. ನೋಡಿ ಎಷ್ಟು ಎಳೆದಂದರೆ ಎಳೆದು, ಎಷ್ಟು ಚೆನ್ನಾಗಿತ್ತು. ಇದನ್ನು ಪಲ್ಯ ಮಾಡಿ ತಿನ್ನೋಣ ಅಂತ ಅದೇ ಹಾಗೆ ಇಟ್ಟಿದ್ದೀನಿ. ನಾಳೆ ಏನಾದ್ರು ದೋಸೆ ಮಾಡಿದ್ರೆ ಅದ್ರ ಜೊತೆ ಪಲ್ಯ ಮಾಡಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ತುಂಬ ಫ್ರೆಶ್ ಆಗಿರೋದು ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿದೆ, ತೊಟ್ಟು ಕೂಡ ಒಂಚೂರು ಬಾಡಿಲ್ಲ, ತುಂಬ ಚೆನ್ನಾಗಿದೆ. ಇದೆಲ್ಲ ಫ್ರೆಶ್ ಆಗಿರೋಂತಹ ತರಕಾರೀಸ್ನ ತೋರಿಸ್ತಾ ಇರೋದು. ಆವಾಗ ತಾನೇ ಕಿತ್ಕೊಂಬಂದಿರುವಂತಹ ಫ್ರೆಶ್ ತರಕಾರಿಗಳು ನೋಡಿ.
ನಮ್ಮ.
ಇದೆಲ್ಲ ಆಯಿತಾ. ಇವಾಗ ಹಣ್ಣು ತೋರಿಸ್ತೀನಿ. ಏನೇನು ಹಣ್ಣು ಕಿತ್ಕೊಂಬಂದಿದ್ವಿ ಹೊಲ್ದ ಹತ್ರ ಹೋಗಿ. ಕುಂಟೆ ಹೊಡಿತಿದ್ರೆ ಅದನ್ನು ಕೂಡ ಹಾಕ್ಬೇಕಂತ ಅಂದ್ಕೊಂಡೆ, ಅದು ಮಾಡೋಕ್ಕಾಗಲಿಲ್ಲ. ಇದೇ ತುಂಬ ಲೆಂತ್ ಆಗಿತ್ತು. ಇದು ಕಾಳು ಹಲಸಿನ್ಕಾಯಿ ಮತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ಇಕ್ತಾರಲ್ಲ ಸೀತಾಫಲ ಹಣ್ಣಿದು, ಈ ಥರ ನೋಡಿ ವೈಟ್ ವೈಟ್ ಪ್ಯಾಚಸ್ ಬಂದರೆ ಅದು ಹಣ್ಣಾಗುತ್ತೆ, ಇಲ್ಲಾಂದರೆ ಕರ್ಕರ್ಗಿದ್ದರೆ ಅದು ಹಣ್ಣಾಗಲ್ಲ. ಅದಕ್ಕೋಸ್ಕರ ಈ ಥರ ಪ್ಯಾಚ್ ಬಂದಿರೋದು ಮಾತ್ರ ನಾವು ಕಿತ್ಕೊಂಬಂದ್ವಿ. ಆ ಗಿಡನೂ ಕೂಡ ವಿಡಿಯೋದಲ್ಲಿ ಹಾಕಿದ್ದೀನಿ, ಹೋದ ವಿಡಿಯೋದಲ್ಲೆಲ್ಲ. ನಿಮಗೆ ಬೇಕು ಅಂದರೆ ಬೇಕಿದ್ದರೆ ನೋಡ್ಬೋದು. ಇದೆಲ್ಲ ಆದಮೇಲೆ ಸ್ವಲ್ಪ ಮಾವಿನಕಾಯಿ ಸೀಸನ್ ಅಲ್ವೇ ಅಲ್ಲ ಇವಾಗ, ಆದರೂ ಕೂಡ ಗಿಡದಲ್ಲಿ ಬಿಟ್ಟಿತ್ತು, ಅದನ್ನೆಲ್ಲ ತೊಗೊಂಬಂದಿದ್ವಿ ನೋಡಿ. ಹಣ್ಣಾಗಿರೋ ತೋತಾಪುರಿ ಮಾವಿನಕಾಯಿ ಅಂತೂ ಎಷ್ಟು ದಪ್ಪ ಇತ್ತು ಅಂದರೆ ಸ್ವೀಟಾಗಿತ್ತು, ಹಣ್ಣಾಗಿತ್ತು, ತುಂಬ ಚೆನ್ನಾಗಿತ್ತು. ನಮಗಂತೂ ತಿಂದು ತಿಂದು ಬೋರ್ ಆಗ್ಬಿಟ್ಟೈತೆ ಇದೆಲ್ಲ. ಆದರೂ ಕೂಡ ತಿನ್ನೋದನ್ನು ಬಿಡಲ್ಲ, ಕಿತ್ಕೊಂಬಂದು ಎಲ್ಲರೂ ಒಂದೊಂದು ಪೀಸ್ ತಿನ್ನೋಣ ಅಂತ ಒಂದು 3, 4, 5 ಬಿಟ್ಟಿತ್ತು, ಅದನ್ನು ಕಿತ್ಕೊಂಬಂದಿದ್ದೀನಿ. ಆಮೇಲೆ ಬರ್ತಾ ಮೊಟ್ಟೆ ತೊಗೊಂಬಂದಿದ್ರು. ಇವತ್ತು ಮೊಟ್ಟೆ ಮಾಡೋಣ ಅಂತ, ಪಲ್ಯ ಮಾಡೋಣ ಅಂತ. ಅದಕ್ಕೋಸ್ಕರ ಕರ್ಬೇವಿನ ಸೊಪ್ಪು ಮತ್ತು ನುಗ್ಗೆ ಸೊಪ್ಪನ್ನ ಕಿತ್ಕೊಂಬರಕ್ಕೆ ಹೋಗಿದ್ರು. ನೋಡಿ, ಇದು ನುಗ್ಗೆ ಸೊಪ್ಪು, ಅದನ್ನು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮೊಟ್ಟೆಗೆ ಹಾಕೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ನುಗ್ಗೆ ಸೊಪ್ಪಿಲ್ಲ ಅಂದರೆ ಇದ್ರ ಬದಲಿಗೆ ನೀವು ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ಕೊಬೋದು. ಮೆಂತ್ಯ ಸೊಪ್ಪು ಇನ್ನೂ ತುಂಬ ಚೆನ್ನಾಗಿ ಒಳ್ಳೆಯ ಆರೋಗ್ಯನ ಕೊಡುತ್ತೆ. ನುಗ್ಗೆ ಸೊಪ್ಪು ಕೂಡ ಅಷ್ಟೇ, ಎರಡು ಕಹಿ ಆದ್ರೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಯಾರಾದರೂ ಮನೆಯಲ್ಲಿ ಮೊಟ್ಟೆ ಮಾಡೋದಾದರೆ, ಪಲ್ಯ ಮಾಡೋದಾದರೆ ಇವೆರಡನ್ನ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದನ್ನೇನು ಬೇಯಿಸೋ ಅವಶ್ಯಕತೆಯೇ ಇಲ್ಲ, ಸುಮ್ಮನೆ ಕೊತ್ತಂಬರಿ ಸೊಪ್ಪೆಲ್ಲ ಹಚ್ತೀವಲ್ಲ ಆ ಥರ ಹಚ್ಬಿಟ್ಟು ಹಾಕಿದ್ರೆ ಸಾಕು. ನೋಡಿ, ಇದು ಕೊತ್ತಂಬರಿ ಸೊಪ್ಪು. ಮತ್ತು ಗಿಡದಲ್ಲೇ ಕಡಲೆ ಹೂವು ಬಿಟ್ಟಿತ್ತು, ಅದನ್ನು ಕೂಡ ಕಟ್ಟಿಕ್ಕೋಣ ಅಂತ ಕಟ್ಟಿಕ್ತಾ ಇದ್ದೀನಿ. ನೋಡಿ, ಕಟ್ಟಿದ್ದೆ, ಇಷ್ಟ ಆಗಿತ್ತು. ಇವಾಗ ಹೂವು ಸ್ವಲ್ಪ ಕಡಿಮೆನೇ ಆಗಿದೆ, ಏಕೆಂದರೆ ಮಳೆ ಎಲ್ಲ ಬೀಳುತ್ತಲ್ಲ, ಅದರಿಂದ ಹೂವು ಅದರಲ್ಲೇ ಉದುರೋಗುತ್ತೆ. ಮತ್ತು ಸೌತೆಕಾಯಿ ತೊಗೊಂಬಂದಿದ್ರು. ಸೌತೆಕಾಯಿ ನೋಡಿ ಎಷ್ಟು ಫ್ರೆಶ್ ಆಗಿರೋ ಸೌತೆಕಾಯಿ, ಇವಾಗ ತಾನೇ ಕಿತ್ಕೊಂಬಂದಿರೋದು. ಅದ್ರ ಜೊತೆ ಸಬ್ಸಿಗೆ ಸೊಪ್ಪಿತ್ತಂತ ಸಬ್ಸಿಗೆ ಸೊಪ್ಪನ್ನು ಇಟ್ಟಿದ್ರು. ಅದನ್ನು ಕವರಲ್ಲಿ ಹಾಗೆ ಇಟ್ಟಿದ್ದೆ, ಹಾಗೆ ತೋರಿಸ್ತಾ ಇದ್ದೀನಿ. ಕೆಳಗಡೆ ಎಣ್ಣೆ ಸುರಿದ್ಬಿಟ್ಟು ತೋರಿಸ್ತಾ ಇಲ್ಲ, ಯಾಕೆಂದರೆ ತಿರ್ಗಾ ಮತ್ತೆ ಎತ್ತಿಡೋಕ್ಕೆ ಟೈಮ್ ಇಲ್ಲ ಅಂತ ಹಾಗೆ ತೋರಿಸ್ತಾ ಇದ್ದೀನಿ ವೀಡಿಯೋಗೋಸ್ಕರ. ನೋಡಿ, ಇದು ಫ್ರೆಶ್ ಆಗಿರೋಂತಹ ಸೌತೆಕಾಯಿ ಊಟದ ಜೊತೆ ನೆಂಚ್ಕೊಂಡು ತಿನ್ನೋದು ಅಥವಾ ಹೆಸರು ಬೇಳೆ ಮಾಡ್ಕೊಂಡು ತಿಂದರೆ ತುಂಬ ತಂಪು ಕೊಡುತ್ತೆ. ಮತ್ತು ಇದೊಂದೇ ಒಂದು ಎಳ್ಳಿಕಾಯಿ ಬಿಟ್ಟಿತ್ತು, ಅದು ಕೆಳಗಡೆ, ಅದನ್ನು ನಾಳೆ ಚಿತ್ರಾನ್ನ ಮಾಡೋಣ ಅಂತ ತೊಗೊಂಬಂದಿದ್ದೆ. ಕಲರ್ ಕೂಡ ತುಂಬ ಚೆನ್ನಾಗಿದೆ. ಈ ಥರ ಕಲರ್ ಇದ್ದರೆ ಹುಳಿ ಕೂಡ ಚೆನ್ನಾಗಿ.